ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಮತ ಚಲಾಯಿಸಿದ್ದಾರೆ. ಬೊಮ್ಮಾಯಿಯವರು ಕುಟುಂಬಸ್ಥರ ಜೊತೆಗೂಡಿ ಶಿಗ್ಗಾವಿ ಮತಗಟ್ಟೆ ಸಂಖ್ಯೆ 102ರಲ್ಲಿ ಮತದಾನವನ್ನು ಮಾಡಿದ್ದಾರೆ. ಬೊಮ್ಮಾಯಿ ಜೊತೆಯಾಗಿ ಪುತ್ರ ಭರತ್, ಪುತ್ರಿ ಅದಿತಿ ಕೂಡ ಹಾಜರಿದ್ದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಾಮಾನ್ಯರಂತೆ ಸರತಿ ಸಾಲಿನಲ್ಲಿ ನಿಂತು ಬಸವರಾಜ ಬೊಮ್ಮಾಯಿ ಹಾಗೂ ಕುಟುಂಬಸ್ಥರು ಮತ ಚಲಾಯಿಸಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಸುದ್ದಿವಾಹಿನಿಯ ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಿದ್ದು ಹೀಗೆ.
ನೀವು ನೋಡಿ
ಸರ್.
ಇದು ಹೋಲ್ ಮಾಬೆ.
ಕೊಡು ಕೊಡು ಸಂಜಯ್, ಲೋಗ ಕೊಡು, ಇಟ್ಕೊಂತಾರೆ.
ಇದು
ಯಾಣ ಸುಮ್ಮನೆ
ದೇಶದ ಮೂರನೇ ಹಂತದ ಚುನಾವಣೆ ಮೇ 7ನೇ ತಾರೀಕು ಮತದಾನ ನಡೀತಾ ಇದೆ. ರಾಜ್ಯದ ಎರಡನೇ ಹಂತದ ನಡೀತಾ ಇದೆ. ಮೊದಲನೇ ಹಂತ ರಾಜ್ಯದಲ್ಲಿ 14 ಲೋಕಸಭಾ ಚುನಾವಣೆಯ ಮತದಾನ ಆಗಿದೆ. ಈಗ ಎರಡನೇ ಹಂತ ಚರಣದಲ್ಲಿ ಮತ್ತೆ 14 ಆಗ್ತಾ ಇದೆ. ಒಟ್ಟು 28 ಈ ರಾಜ್ಯದ ಚುನಾವಣೆ ಈ ಮತದಾನ ಮುಖಾಂತರ ಇವತ್ತು ಅಂತಿಮಗೊಳ್ತಾ ಇದೆ.
ಏ ಮೊಬೈಲ್ ಸೈಡ್.
ನಾನು ಇಡೀ ಕರ್ನಾಟಕದ 14 ಕ್ಷೇತ್ರದ ಮಹಾಜನತೆಗೆ ಬನ್ನಿ, ಹೊರಗಡೆ ಬನ್ನಿ,
ರಮೇಶ್ ಸರ್, ಸ್ವಲ್ಪ ಸೈಡ್.
ಹಿಂದೆ ಬಂದ್ಬಿಡ್ರಿ ಸ್ವಲ್ಪ.
ಮತದಾನವನ್ನು ಮಾಡಿ, ಪ್ರಜಾಪ್ರಭುತ್ವದ ಈ ಮಹತ್ವದ ಘಟ್ಟದಲ್ಲಿ ತಾವು ಕೂಡ ಪಾಲ್ದಾರರಾಗಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ಳಿ, ಪ್ರಜಾಪ್ರಭುತ್ವವನ್ನು ಯಶಸ್ವಿ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸರ್, ಎಷ್ಟು ಸೀಟ್ ಗೆಲ್ತೀರಿ?
ಅದೀಗ ಇಲ್ಲಿ ಹೇಳಕ್ಕೆ.
ಸರ್.